Shri Ganesha ಸಹಿತ ಶಾರದಾ ಗುರುಭ್ಯೋ ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿಃ ಪ್ರಚೋದಯಾತ್. ಮೊದಲಿಗೆ ಸಿದ್ಧಿವಿನಾಯಕನನ್ನು ಪ್ರಾರ್ಥಿಸಿಕೊಳ್ಳುತ್ತಾ, ಎನ್ನ ಆರಾಧ್ಯ ದೈವವನ್ನು, ವಿದ್ಯಾಗುರುಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಯಾವತ್ತೂ ನಮ್ಮ ಭಾರತೀಯ ನಾಗರಿಕರೇ, ಗುರು ಹಿರಿಯರೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರ ಅಂತರಾತ್ಮದಲ್ಲಿರುವ ಚಿಜ್ಯೋತಿ ಪರಮಾತ್ಮನಿಗೆ ಶರಣು ಶರಣಾರ್ಥಿಗಳು. ಬನ್ನಿ, ವಾರ ಭವಿಷ್ಯದ ಕಡೆ ಗಮನವನ್ನು ಹರಿಸೋಣ. ಈ ವಾರ ಸಂಪೂರ್ಣ ಮೇಷರಾಶಿಯವರು ತುಂಬ ಸಂತೋಷದ ವಾರವೆಂದೇ ಹೇಳಬಹುದು. ನೀವು ವಿಶೇಷವಾಗಿ ಎಲ್ಲ ಕೆಲಸಗಳಲ್ಲಿ ಪ್ರಗತಿಪರವನ್ನು ಸಾಧಿಸುತ್ತೀರಿ. ತಾಂತ್ರಿಕ ಕ್ಷೇತ್ರದಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವ ಇಂಜಿನಿಯರಿಂಗ್ ಮತ್ತು ಇನ್ನು ಇತರೆ ವಿದ್ಯಾರ್ಥಿಗಳು ಯಶಸ್ಸನ್ನು ವಿದ್ಯಾಭ್ಯಾಸದಲ್ಲಿ ಕಂಡುಕೊಳ್ಳುತ್ತೀರಿ. ತುಂಬ ಪ್ರಗತಿಪರವಾಗಿರುತ್ತೀರಿ. ನಿಮ್ಮ ವೈಯಕ್ತಿಕ ಜೀವನ, ವೃತ್ತಿಪರ ಜೀವನದ ಬಗ್ಗೆ ನಿರ್ಧಾರಗಳನ್ನು ತೆಗೆದುಕೊಳ್ಳುವಲ್ಲಿ ತಾವು ವಿಶೇಷವಾಗಿ ಸ್ಥಾನಮಾನವನ್ನು ಆಲೋಚಿಸಿ ಒಳ್ಳೆಯ ನಿರ್ಧಾರಗಳನ್ನೇ ತೆಗೆದುಕೊಳ್ಳುತ್ತೀರಿ. ವಿದ್ಯಾಭ್ಯಾಸದ ಒಂದು ವಿಶೇಷದ ಸಲುವಾಗಿ ಹೊರಗಡೆ ಹೋಗಿ, ವಿದೇಶಗಳಿಗೆ ಹೋಗಿ ವಿದ್ಯಾಭ್ಯಾಸದ ಕಡೆ ಗಮನವನ್ನು ಹರಿಸುವ ಒಂದು ವ್ಯವಸ್ಥೆ ಮಾಡಿಕೊಳ್ಳುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಆದರೂ ಸಹ ವಿದ್ಯಾರ್ಥಿಗಳು ಆಟಪಾಠಗಳ ಮತ್ತು ಮನೋರಂಜನೆಯ ಚಟುವಟಿಕೆಗಳೊಂದಿಗೆ ಸ್ಪಂದನಾರ್ಹವಾದ ಒಂದು ವಿಷಯದಲ್ಲಿ ತಾವು ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ನಿಮ್ಮ ಗುರು ಹಿರಿಯರೊಂದಿಗೆ ಅನುಭವದ ಮಾತುಗಳನ್ನು ಕೇಳಿಕೊಂಡು ಅವರೊಂದಿಗೆ ಉತ್ತಮವಾದ ಬಾಂಧವ್ಯವನ್ನು ಇಟ್ಟುಕೊಳ್ಳುತ್ತೀರಿ. ನಿಮ್ಮ ವೃತ್ತಿಪರ ಜೀವನದಲ್ಲಿ ತಾವು ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ಮೇಷರಾಶಿಯವರಿಗೆ ವ್ಯಾಪಾರ ಸಂಪೂರ್ಣ ಅಭಿವೃದ್ಧಿಯ ಒಂದು ಯೋಗವಿದೆ. ವಾತಾವರಣವಂತೂ ತುಂಬ ಸುಲಲಿತವಾಗಿಯೂ ಮತ್ತು ಸುವ್ಯವಸ್ಥಿತವಾಗಿ ಇರುವುದರಿಂದ ಯಾವ ಚಿಂತೆ ಪಡುವ ಅವಶ್ಯಕತೆ ಇಲ್ಲ. ಭಾನುವಾರ, ಸೋಮವಾರ ಮತ್ತು ಶುಕ್ರವಾರ ಸ್ವಲ್ಪ ಆಹ್ಲಾದಕರ ದಿನಗಳೆಂದೇ ಹೇಳಬಹುದು. ಉತ್ತಮ ಒಂದು ವ್ಯವಸ್ಥೆಯನ್ನು ನೋಡಿಕೊಂಡು ಗುರು ಹಿರಿಯರ ಒಂದು ಮಾರ್ಗದರ್ಶನದಲ್ಲಿ ನಡೆದರೆ ತುಂಬ ಉತ್ತಮವಾದ ಜೀವನವನ್ನು ತಾವು ಕಂಡುಕೊಳ್ಳುವಲ್ಲಿ ಯಶಸ್ಸನ್ನು ಕಾಣುತ್ತೀರಿ. ಇನ್ನು ಬುಧವಾರ, ಶನಿವಾರ ಸ್ವಲ್ಪ ಸಾಧಾರಣವಾಗಿರುವುದರಿಂದ ಉತ್ತಮವಾದ ಆಲೋಚನೆ ಇಟ್ಟುಕೊಂಡು ಕೆಲಸವನ್ನು ಮುಂದೂಡಿದರೆ ತುಂಬ ಉತ್ತಮ. ಇನ್ನು ಪ್ರತಿದಿನ 108 ಬಾರಿ ಪರಿಹಾರವನ್ನು ನೋಡುವುದಾದರೆ 108 ಬಾರಿ ಓಂ ನಮಃ ಶಿವಾಯ ಎನ್ನುವ ಶಿವನ ಪ್ರಣವ ಪಂಚಾಕ್ಷರಿ ಮಂತ್ರವನ್ನು ಜಪಮಾಲೆಯೊಂದಿಗೆ ಮಾಡಿ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರ ಜೊತೆ ಓಂ ಹಂ ಹನುಮತೇ ನಮಃ ಎನ್ನುವ ಮಂತ್ರವನ್ನು ಪಠಣೆ ಮಾಡಿ. ಕೆಂಪು ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 1 ಆಗಿತ್ತು. ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡುತ್ತದೆ. ಇನ್ನು ವೃಷಭ ರಾಶಿ ಮತ್ತು ವೃಷಭ ಲಗ್ನದ ಕಡೆ ಗಮನವನ್ನು ಹರಿಸುವುದಾದರೆ, ನಿಮ್ಮ ಮನಸ್ಸಿನಲ್ಲಿ ಅನೇಕ ಯೋಜನೆಗಳು ನಡೆಯುತ್ತಿರುತ್ತವೆ. ವ್ಯವಹಾರ, ವ್ಯಾಪಾರ, ಆರೋಗ್ಯದ ಕಡೆ ಸ್ವಲ್ಪ ಹೆಚ್ಚಾಗಿ ಗಮನವನ್ನು ಹರಿಸುತ್ತೀರಿ. ಕುಟುಂಬದ ಯೋಜನೆಗಳಲ್ಲಿ ಸ್ವಲ್ಪ ಆದ್ಯತೆಯನ್ನು ಹೆಚ್ಚಾಗಿ ನೀಡುತ್ತೀರಿ. ಪೂರ್ವಿಕರ ಆಸ್ತಿಯೂ ಸಹ ಈ ವಾರ ನಿಮ್ಮ ಕೈ ಬಂದು ಸೇರುವಲಿದೆ.
ಆದರೂ ಸಹ ವಿವಾಹಿತವಾಗಿ ವೈವಾಹಿಕವಾದ ಜೀವನವನ್ನು ನೋಡುವುದಾದರೆ ಅವಿವಾಹಿತರಿಗೆ ವಿವಾಹವಾಗುವ ಒಂದು ಯೋಗ ಅಥವಾ ನಿಶ್ಚಿತಾರ್ಥ ಮಾಡಿಕೊಳ್ಳುವ ಒಂದು ಯೋಗ ತುಂಬ ಸುಂದರವಾಗಿರುತ್ತದೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಸಹ ಈ ಯೋಗ ಅನ್ವಯಿಸುತ್ತದೆ. ಆದರೂ ಸಹ ನಿಮ್ಮ ಹಣವನ್ನು ದತ್ತಿ ಕಾರ್ಯಗಳಿಗೆ ಅಂದರೆ ಧಾರ್ಮಿಕ ಕಾರ್ಯಗಳಿಗೆ ಹೆಚ್ಚು ಹಣವನ್ನು ವ್ಯಯ ಮಾಡುತ್ತೀರಿ, ತುಂಬ ಒಳ್ಳೆಯದೆಂದೇ ಆಲೋಚಿಸಿ. ಆದರೂ ಸಹ ಕಳೆದ ವಾರ ಮಾಡಿದ ಕಠಿಣ ಕೆಲಸವು ಈ ವಾರ ನಿಮಗೆ ತುಂಬ ಪ್ರಯೋಜನಕರವಾದ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿಕೊಡುತ್ತದೆ. ವಾರದ ಆರಂಭವು ತುಂಬ ಸಂತೋಷವನ್ನು ತಂದುಕೊಡುವಲ್ಲಿ ತಾವು ಯಶಸ್ಸನ್ನು ಕಾಣಿಕೊಳ್ಳುತ್ತೀರಿ. ಈ ವಾರ ತುಂಬ ಪ್ರಯೋಜನಕಾರಿಯಾದ ಕೆಲಸವನ್ನು ತಾವು ರೂಪಿಸಿಕೊಳ್ಳುತ್ತೀರಿ. ಹೆಚ್ಚಿನ ಗೌರವವನ್ನು ಹಿರಿಯರಿಂದ ಮತ್ತು ನಿಮ್ಮ ಬಾಸ್ನಿಂದ ಪಡೆಯುತ್ತೀರಿ. ಕಿರಿಯ ಸಹೋದರ ಅಥವಾ ಸಹೋದರಿ ಅಂದರೆ ಅಣ್ಣ ಮತ್ತು ತಮ್ಮಂದಿರಿಂದ ಉತ್ತಮ ಒಂದು ಬಾಂಧವ್ಯವನ್ನು ಇಟ್ಟುಕೊಳ್ಳುತ್ತೀರಿ. ತಮ್ಮ ಜೀವನದಲ್ಲಿ ಕೆಲವು ಉತ್ತಮ ಅವಕಾಶಗಳನ್ನು ಅವರಿಗೆ ನೀಡಿ ಅವರೊಂದಿಗೆ ಪ್ರೀತಿ ಪಾತ್ರರಾಗಿ ತಾವು ಬೆರೆಯುತ್ತೀರಿ. ಆದರೂ ಸಹ ವ್ಯವಸಾಯಸ್ಥರಿಗೆ ಕೃಷಿಯಲ್ಲಿ ತೊಡಗುವ ಒಂದು ವ್ಯವಸ್ಥೆಯನ್ನು ಹೆಚ್ಚಿಗೆ ಅಳವಡಿಸಿಕೊಂಡರೆ ಉತ್ತಮ ಗುಣಮಟ್ಟದ ಒಂದು ವ್ಯವಸ್ಥೆಯನ್ನು ತಾವು ಕಂಡುಕೊಳ್ಳಬಹುದು. ಆದರೂ ವಾರಪೂರ್ತಿ ವ್ಯವಸಾಯದಾರರಿಗೆ ತುಂಬ ಉತ್ತಮವಾದ ಒಂದು ವಾರವೆಂದೇ ಹೇಳಬಹುದು. ಆದರೂ ಹೆಚ್ಚು ಸಮಯ ವಿಶೇಷವಾಗಿ ಸೃಜನಾತ್ಮಕ ಶೀಲತೆಯಿಂದ ಕಳೆಯುತ್ತೀರಿ. ಉತ್ತಮವಾದ ಬಾಂಧವ್ಯವನ್ನು ಬೆಳೆಸಿಕೊಳ್ಳುವಲ್ಲಿ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ಶನಿವಾರದಂದು ಹೊಸ ಕಾರ್ಯವನ್ನು ಪ್ರಾರಂಭಿಸುವುದು ಇದ್ದರೆ ಅದನ್ನು ಸ್ವಲ್ಪ ಮುಂದೂಡಿ ತುಂಬ ಉತ್ತಮವಾಗುತ್ತದೆ. ಆದರೂ ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಪ್ರತಿದಿನ ದುರ್ಗಾದೇವಿಗಾಗಲಿ ಅಥವಾ ನಿಮ್ಮ ಗ್ರಾಮದ ದೇವತೆಗಾಗಲಿ ಹೋಗಿ ನಮಸ್ಕರಿಸಿ, ಇದ್ದರೆ ಕೆಂಪು ಪುಷ್ಪಗಳನ್ನು ಅರ್ಪಿಸಿ ತಾಯಿಯನ್ನು ನಮಸ್ಕರಿಸಿ ಬಂದರೆ ತುಂಬ ಉತ್ತಮವೆಂದೇ ಹೇಳಬಹುದು. ವಾರಪೂರ್ತಿ ಓಂ ದುಂ ದುರ್ಗಾಯೈ ನಮಃ ಎನ್ನುವ ಮಂತ್ರವನ್ನು ಪಠಣೆ ಮಾಡಿ. ಬಿಳಿಯ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 2 ಆಗಿದ್ದು ದಕ್ಷಿಣ ಮತ್ತು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳಕರವನ್ನುಂಟು ಮಾಡುತ್ತದೆ. ಮಿಥುನ ರಾಶಿ ಮತ್ತು ಮಿಥುನ ಲಗ್ನದವರ ಕಡೆ ನೋಡುವುದಾದರೆ ಈ ವಾರ ತುಂಬ ಸಂತೋಷದಿಂದಿದ್ದು, ಆದರೂ ಸಹ ನೀವು ನಿಮ್ಮ ಕುಟುಂಬದವರೊಂದಿಗೆ ಆಗಲಿ ಅಥವಾ ನಿಮ್ಮ ಮಕ್ಕಳೊಂದಿಗೆ, ನಿಮ್ಮ ಧರ್ಮಪತ್ನಿಯವರೊಂದಿಗೆ ವಿಶೇಷವಾಗಿ ಶಾಪಿಂಗಿಗೆ ಹೋಗಿ ಹೆಚ್ಚಿನ ಹಣವನ್ನು ಖರ್ಚು ಮಾಡುವ ಒಂದು ವ್ಯವಸ್ಥೆ ನಿಮ್ಮದಾಗಲಿದೆ. ವಿವಾಹ ಉದ್ಯಮಿಗಳ ಆದಾಯ ಹೆಚ್ಚಾಗಬಹುದು. ಉತ್ತಮ ಸಲಹೆಯನ್ನು ಹಿರಿಯರಿಂದ ಪಡೆದುಕೊಳ್ಳುತ್ತೀರಿ. ಎಲ್ಲ ಜನರಿಗೆ ವಿಶೇಷವಾಗಿ ಸಹಾಯ ಮಾಡಲು ನೀವು ಬಯಸುತ್ತೀರಿ. ಕುಟುಂಬದೊಂದಿಗೆ ಉತ್ತಮ ಸಮಯವನ್ನು ಕಳೆಯಲು ವಿಶೇಷವಾಗಿ ಆಲೋಚನೆಯನ್ನು ರೂಪಿಸಿಕೊಳ್ಳುತ್ತೀರಿ. ಉದ್ಯೋಗದತ್ತ ನಿಮಿತ್ತ ಪ್ರಯಾಣ ಮಾಡುವ ಸಂಭವ ನಿಮ್ಮದಾಗಲಿದೆ. ವಿಶೇಷವಾಗಿ ಹೊರಗಡೆ ಹೋಗಿ ವಿಶೇಷವಾದ ಒಂದು ಕಾರ್ಯಕ್ಷೇತ್ರದಲ್ಲಿ ತಾವು ನಿಮ್ಮನ್ನು ನೀವು ಗುರುತಿಸಿಕೊಂಡು ಪ್ರಶಂಸೆಗೆ ಒಳಗಾಗುವ ಸಾಧ್ಯತೆಯು ಹೆಚ್ಚಾಗಿದೆ. ಆದರೂ ನಿಮ್ಮ ಆಂತರಿಕ ಪ್ರತಿಭೆ ವಿಶೇಷವಾಗಿ ಬೆಳೆಯುತ್ತದೆ. ನೋಡಿ, ಇಂಟರ್ನ್ಶಿಪ್ ಮಾಡುವ ವಿದ್ಯಾರ್ಥಿಗಳಿಗೆ ತುಂಬ ಉತ್ತಮವಾದ ವಾರವೆಂದೇ ಹೇಳಬಹುದು. ನಿಮ್ಮ ಮಕ್ಕಳ ಪ್ರಗತಿಯಿಂದ ಗುರು ಹಿರಿಯರು ಮನೆಯಲ್ಲಿ ಇರುವವರು ನಿಮ್ಮ ಮಕ್ಕಳೊಂದಿಗೆ ವಿಶೇಷವಾಗಿ ಬಾಂಧವ್ಯವನ್ನು ಬೆಳೆಸಿಕೊಂಡಾಗ ಅವರ ಆಲೋಚನೆ ಮತ್ತು ದೀರ್ಘಾವಸ್ಥೆಯ ಒಂದು ವಿದ್ಯಾಭ್ಯಾಸ ಅನುಕೂಲಕರವಾಗಿ ಮೂಡಿಬರುತ್ತದೆ. ಸಂತೋಷವಾಗಿ ಕುಟುಂಬದವರೆಲ್ಲರೂ ಇರುತ್ತೀರಿ. ಒಂದಾಗಿ ಒಂದು ವಿಶೇಷವಾದ ಆಲೋಚನೆಯನ್ನು ಮುಂದುವರಿಸುವಲ್ಲಿ ತಾವು ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ಮಂಗಳವಾರ ಮತ್ತು ಬುಧವಾರ ನೋಡುವುದಾದರೆ ಶನಿವಾರಕ್ಕಿಂತಲೂ ಸ್ವಲ್ಪ ಉತ್ತಮವಾದ ಒಂದು ವಾರವೆಂದೇ ಹೇಳಬಹುದು. ಅದರ ಜೊತೆಗೆ ಅತ್ತಿಗೆಯ ಮನೆಯಲ್ಲಿ ಹಿರಿಯರಿಗೆ ಅಥವಾ ಅಣ್ಣನ ಹೆಂಡತಿಯ ಆಶೀರ್ವಾದವನ್ನು ತೆಗೆದುಕೊಂಡು ಹೋದರೆ ಎಲ್ಲ ಕೆಲಸದಲ್ಲಿ ತಾವುಗಳು ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ಅವರಿಲ್ಲದಿದ್ದರೆ ತಂದೆ ತಾಯಿಗಾದರೂ ಹಣೆ ಹಚ್ಚಿ ನಮಸ್ಕರಿಸಿ ನಿಮ್ಮ ಕೆಲಸದಲ್ಲಿ ಮುಂದುವರೆದರೆ ದುಪ್ಪಟ್ಟು ಲಾಭವನ್ನು ಗಳಿಸುವ ಸಾಧ್ಯತೆ ನಿಮ್ಮದಾಗಲಿದೆ. ಆದರೂ ಶ್ರೀಕೃಷ್ಣನಿಗೆ ಹಳದಿ ಬಟ್ಟೆಯನ್ನು ಅರ್ಪಿಸಿ ಅಥವಾ ಶ್ರೀಕೃಷ್ಣಾಯ ನಮಃ, ಓಂ ನಮೋ ಗೋವಿಂದಾಯ ಗೋಪೀಜನವಲ್ಲಭಾಯ ಅಥವಾ ಶ್ರೀಕೃಷ್ಣಾಯ ಎನ್ನುವ ಮಂತ್ರವನ್ನು ಪಠಣೆ ಮಾಡಿ ತುಂಬ ಅನುಕೂಲಕರವಾಗಿರುತ್ತದೆ. ಅದಾಗದಿದ್ದರೂ ಸಹ ಓಂ ಗಂ ಗಣಪತಯೇ ನಮಃ ಎನ್ನುವ ಮಂತ್ರವನ್ನು ವಾರಪೂರ್ತಿ ಪಠಣೆ ಮಾಡಿ ಹಳದಿ ವರ್ಣ ಸಂಪೂರ್ಣವಾಗಿ ಆಗಿ ಬರುತ್ತದೆ. ನೋಡಿ, ಈ ವಾರದ ಶುಭ ಸಂಖ್ಯೆ 6 ಆಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡುತ್ತದೆ. ಇನ್ನು ಕರ್ಕಾಟಕ ರಾಶಿ ಮತ್ತು ಕರ್ಕಾಟಕ ಲಗ್ನದ ಕಡೆ ಗಮನವನ್ನು ಹರಿಸುವುದಾದರೆ ಸ್ವಲ್ಪ ವಿಶೇಷವಾದ ಆಲೋಚನೆಯನ್ನು ಕರ್ಕಾಟಕ ರಾಶಿಯವರು ಮಾಡುತ್ತೀರಿ. ಬ್ಯಾಂಕಿಂಗ್ ಕ್ಷೇತ್ರದ ವೃತ್ತಿಪರರಿಗೆ, ಅದರ ನೌಕರಿದಾರರಿಗೆ, ಠೇವಣಿದಾರರಿಗೆ ಉತ್ತಮವಾದ ಒಂದು ಒಳ್ಳೆಯ ಲಾಭವನ್ನು ತಂದುಕೊಡುವ ವಾರವೆಂದೇ ಹೇಳಬಹುದು. ನಿಮ್ಮ ಆದಾಯದಲ್ಲಿ ಹೆಚ್ಚಿನ ಲಾಭವನ್ನು ಸಹ ಗಳಿಸಿಕೊಳ್ಳುವ ಸಾಧ್ಯತೆ ಹೆಚ್ಚಾಗಿದೆ. ಅದರ ಜೊತೆಗೆ ವಾರದ ಆರಂಭವು ತುಂಬ ಧನಾತ್ಮಕವಾಗಿರುತ್ತದೆ. ನೀವು ಇಲ್ಲಿಯವರೆಗೂ ಮಾಡಿ ಉಳಿಸಿರುವ ಬಾಕಿ ಯೋಜನೆಗಳು ಸಹ ವಿಶೇಷವಾಗಿ ನಿಮಗೆ ಲಾಭವನ್ನು ತಂದುಕೊಡುತ್ತವೆ. ಅದರ ಜೊತೆಗೆ ಸಂಗ್ರಹವಾದ ಹಣವನ್ನು ಉತ್ತಮವಾಗಿ ನೀವು ಕುಟುಂಬದೊಂದಿಗೆ ಬಳಸಿಕೊಳ್ಳುತ್ತೀರಿ. ವಿದ್ಯಾರ್ಥಿಗಳಿಗೆ ಆ ಕುಟುಂಬದ ಹಣವನ್ನು ಹೆಚ್ಚಾಗಿ ನೀಡಿ ಅವರ ಒಂದು ಸಂತೋಷದ ಮುಖವನ್ನು ಕಾಣುತ್ತೀರಿ. ನಿಮ್ಮ ಮೇಲೆ ಪ್ರಭಾವ ಮಕ್ಕಳ ಬೀರುತ್ತಾರೆ. ನಿಮ್ಮನ್ನು ಸಂತೋಷದಿಂದ ಕಂಡುಕೊಳ್ಳುವಲ್ಲಿ ಅವರು ಯಶಸ್ಸನ್ನು ಕಾಣುತ್ತಾರೆ. ನಿಮ್ಮ ಸಂಗಾತಿಯ ಕೆಲಸದಲ್ಲಿ, ನಿಮ್ಮ ಸ್ಥಳದಲ್ಲಿ ಉತ್ತಮ ಯಶಸ್ಸನ್ನು ತಾವು ಕಂಡುಕೊಳ್ಳುತ್ತೀರಿ. ಕುಟುಂಬದ ಸದಸ್ಯರ ಜೊತೆಗೆ ಅವರ ಎಲ್ಲ ಅಗತ್ಯತೆಗಳನ್ನು ನೋಡಿಕೊಂಡು ಅವರನ್ನು ಸಂತೋಷದಿಂದಿಡಲು ತಾವು ಹಿರಿಯರು ಪ್ರಯತ್ನಿಸುತ್ತೀರಿ. ವೃತ್ತಿಯಲ್ಲಿ ಅಡೆತಡೆಗಳು ಸಂಪೂರ್ಣವಾಗಿ ಈ ವಾರದಲ್ಲಿ ನಿವಾರಣೆಯಾಗುವ ವಾರ ನಿಮ್ಮದಾಗಲಿದೆ. ಅದರ ಜೊತೆಗೆ ಮಂಗಳವಾರ ಮತ್ತು ಬುಧವಾರ ಸ್ವಲ್ಪ ದುರ್ಬಲವಾಗಿರುವುದರಿಂದ ಉತ್ತಮ ಆಲೋಚನೆಯೊಂದಿಗೆ ಮುಂದುವರೆದರೆ ತುಂಬ ಮಂಗಳಕರವಾದ ವಾರವೆಂದೇ ಹೇಳಬಹುದು. ಅದರ ಜೊತೆಗೆ ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ವಿಷ್ಣುವಿಗೆ ತುಳಸಿ ದಳವನ್ನು ಅರ್ಪಿಸಿ ಭಗವಂತನ ನಾಮಸ್ಮರಣೆ ಮಾಡಿದರೆ ತುಂಬ ಅನುಕೂಲವಾಗುತ್ತದೆ. ಅದರ ಜೊತೆಗೆ ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಪಠಣೆ ಮಾಡಿ ಹಾಲಿನ ವರ್ಣ ಅನುಕೂಲಕರವಾಗಿ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 4 ಆಗಿದ್ದು ಪೂರ್ವ ಮತ್ತು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡುತ್ತದೆ. ಸಿಂಹ ರಾಶಿ ಮತ್ತು ಸಿಂಹ ಲಗ್ನದವರ ಕಡೆ ಗಮನವನ್ನು ಹರಿಸುವುದಾದರೆ ಈ ಹಿಂದೆ ಮಾಡಿರುವ ರಿಯಲ್ ಎಸ್ಟೇಟ್ನಲ್ಲಿ ತೊಡಗಿರುವ ಜನರು ತಮ್ಮ ಬಾಕಿ ಪಾವತಿಗಳನ್ನು ಮತ್ತೆ ಪಡೆಯಲು ಈ ವಾರ ತುಂಬ ಅನುಕೂಲಕರವಾಗಿರುತ್ತದೆ. ನಿಮ್ಮ ಕಠಿಣ ಪರಿಶ್ರಮದಿಂದ ಉತ್ತಮವಾದ ಲಾಭವನ್ನು ಅಥವಾ ಫಲಿತಾಂಶಗಳನ್ನು ಪಡೆಯುತ್ತೀರಿ. ನಿಮ್ಮ ಸಂಗಾತಿಯೊಂದಿಗೆ ನಿಮ್ಮ ಜೀವನ ತುಂಬ ಮಧುರವಾಗಿ ಕಳೆಯುತ್ತೀರಿ. ಸಲಹಾ ಕೆಲಸದಿಂದ ನೀವು ಉತ್ತಮವಾದ ಲಾಭವನ್ನು ಪಡೆಯುತ್ತೀರಿ. ಅಥವಾ ಗುರು ಹಿರಿಯರ ಸಲಹೆಯನ್ನು ತೆಗೆದುಕೊಂಡರೆ ಹೆಚ್ಚಿನ ಲಾಭವನ್ನು ಸಹ ಗಳಿಸಿಕೊಳ್ಳುವಲ್ಲಿ ತುಂಬ ಅನುಕೂಲಕರವಾಗಿರುತ್ತದೆ. ಚಿಲ್ಲರೆ ಮತ್ತು ಹೋಟೆಲ್ ಮಾಧ್ಯಮದವರಿಗೆ ಉತ್ತಮವಾದ ಒಂದು ವಾರವೆಂದೇ ಹೇಳಬಹುದು. ವಾರದ ಮೊದಲ 4 ದಿನಗಳು ವಿಶೇಷವಾಗಿ ನಿಮಗೆ ಮಂಗಳವನ್ನುಂಟು ಮಾಡುವ ಸಾಧ್ಯತೆ ಹೆಚ್ಚಾಗಿದೆ. ನೀವು ಕಲಾಕ್ಷೇತ್ರಕ್ಕೆ ಸಂಬಂಧಿಸಿದ ಜನರಿಗೆ ಈ ವಾರವು ತುಂಬ ಅನುಕೂಲಕರವಾಗಿರುತ್ತದೆ. ಡ್ರಾಯಿಂಗ್, ನಾಟ್ಯ, ತರಬೇತಿ, ಸಂಗೀತ ಇತ್ಯಾದಿಗಳಿಗೆ ತುಂಬ ಅನುಕೂಲಕರವಾದ ವಾರವೆಂದೇ ಹೇಳಬಹುದು.
ಆದರೂ ಸಹ ಸೌಹಾರ್ದಯುತವಾದ ಜೀವನವನ್ನು ತಾವು ಕಂಡುಕೊಳ್ಳುತ್ತೀರಿ. ವ್ಯಾಪಾರದಲ್ಲಿ ಪಾಲುದಾರಿಕೆ ಮಾಡುವವರಿದ್ದರೆ ತುಂಬ ಲಾಭವಾಗುವ ವಾರವೆಂದೇ ತಿಳಿಸಬಹುದು. ನಿಮ್ಮ ಸಾಮರ್ಥ್ಯ ಮತ್ತು ಪ್ರತಿಭೆಯ ಆಧಾರದ ಮೇಲೆ ನೀವು ವಿಶೇಷವಾದ ಸಾಧನೆಗಳನ್ನು ವಾರಪೂರ್ತಿ ಸಾಧಿಸಿ ತೋರಿಸುವಲ್ಲಿ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ಉನ್ನತ ಶಿಕ್ಷಣ ಮಾಡುವ ವಿದ್ಯಾರ್ಥಿಗಳಿಗೆ ಉದ್ಯೋಗಾವಕಾಶಗಳು ದೊರೆತು ಉತ್ತಮ ಫಲಿತಾಂಶಗಳನ್ನು ಗುರು ಹಿರಿಯರೊಂದಿಗೆ ಹಂಚಿಕೊಂಡು ಸಂತೋಷದಿಂದಿರಲು ಈ ವಾರ ತುಂಬ ಪ್ರಶಸ್ತವಾಗಿರುತ್ತದೆ. ಆದರೂ ಸಹ ಗುರುವಾರ ಮತ್ತು ಶುಕ್ರವಾರ ಸ್ವಲ್ಪ ಹಣ ವ್ಯಯ ಜಾಸ್ತಿ ಆಗುವುದರಿಂದ ನೋಡಿ ಖರ್ಚನ್ನು ಮಾಡಿಕೊಳ್ಳಿ. ತುಂಬ ಉತ್ತಮವಾದ ಆಲೋಚನೆಯೊಂದಿಗೆ ಮಾಡಿ ಸಂಪೂರ್ಣ ಯಶಸ್ಸನ್ನು ಕಂಡುಕೊಳ್ಳಿ ಎಂದು ತಿಳಿಸುತ್ತಾ ಬನ್ನಿ ಈ ವಾರದ ಪರಿಹಾರದತ್ತ ಗಮನವನ್ನು ಹರಿಸುವುದಾದರೆ, ಬೆಳಗ್ಗೆ ಸೂರ್ಯನಾರಾಯಣನಿಗೆ ತೀರ್ಥದ ಅರ್ಘ್ಯವನ್ನು ಅರ್ಪಿಸಿ ಭಗವದ್ಗೀತೆಯ ಒಂದು ಪದ್ಯವನ್ನಾದರೂ ಕೇಳಿ ಅಥವಾ ಓದಲು ಬಂದರೆ ಓದಿದರೆ ತುಂಬ ಅನುಕೂಲಕರವಾಗಿರುತ್ತದೆ. ಅದರ ಜೊತೆಗೆ ಸಂಪೂರ್ಣ ವಾರ ಪೂರ್ತಿ ತಾವು ಓಂ ನಮೋ ನಾರಾಯಣಾಯ ಎನ್ನುವ ಭಕ್ತಿ ಶ್ರದ್ಧೆಯಿಂದ ಮಂತ್ರವನ್ನು ಪಠಣೆ ಮಾಡಿ ಬಂಗಾರದ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ನೋಡಿ 5 ಆಗಿರುತ್ತದೆ. ಆದರೂ ಜೊತೆಗೆ ಪೂರ್ವ ದಿಕ್ಕಿನ ಪ್ರಯಾಣವಂತೂ ನಿಮಗೆ ಮಂಗಳವನ್ನು ಉಂಟು ಮಾಡುತ್ತದೆ. ಇನ್ನು ಕನ್ಯಾ ರಾಶಿ ಮತ್ತು ಕನ್ಯಾ ಲಗ್ನದತ್ತ ಗಮನವನ್ನು ಹರಿಸುವುದಾದರೆ, ನೀವು ವಿಶೇಷವಾದ ಹೊಸ ಯೋಜನೆಯನ್ನೇನಾದರೂ ಹಾಕಿಕೊಳ್ಳುವುದಿದ್ದರಾಗಲಿ ಅಥವಾ ಭೂಮಿ, ವಾಹನ ಅಥವಾ ಒಡವೆಗಳನ್ನು ಖರೀದಿಸುವ ಒಂದು ಯೋಗ ನಿಮ್ಮದಿದೆ. ಖರೀದಿಸುವುದರಿಂದ ಉತ್ತಮ ಫಲಿತಾಂಶದ ಲಾಭಗಳನ್ನು ಸಹ ತಾವು ಕಂಡುಕೊಳ್ಳುವಲ್ಲಿ ಯಶಸ್ಸನ್ನು ಕಾಣುತ್ತೀರಿ. ತುಂಬ ವಾರಪೂರ್ತಿ ಮಧುರವಾಗಿರುತ್ತದೆ. ವೈವಾಹಿಕ ಜೀವನದಲ್ಲಿ ಸಿಹಿ ಸುದ್ದಿಗಳನ್ನು ಕೇಳುತ್ತೀರಿ. ಕಹಿ ಸುದ್ದಿಗಳನ್ನು ದೂರ ಮಾಡಿಕೊಳ್ಳುವಲ್ಲಿ ವಿಶೇಷವಾದ ಸಂಬಂಧಿಕರು ನಿಮಗೆ ಸಾಥನ್ನು ನೀಡುತ್ತಾರೆ. ನೀವು ಒಳ್ಳೆಯ ಸುದ್ದಿ ಪಡೆಯುವುದರ ಜೊತೆಗೆ ತಂದೆ ತಾಯಿಯ ನಡವಳಿಕೆಯಲ್ಲಿ ತಾವು ಸಹ ಮುಂದುವರೆದು ಜನರೊಂದಿಗೆ ಉತ್ತಮ ಒಂದು ಬಾಂಧವ್ಯವನ್ನು ಇಟ್ಟುಕೊಳ್ಳಲು ತಾವು ವಾರಪೂರ್ತಿ ಶ್ರಮವನ್ನು ವಹಿಸುತ್ತೀರಿ. ಆದರೂ ಸಹ ಈ ವಾರ ನಿಮಗೆ ಉಳಿತಾಯ ಮಾಡಲು ಅವಕಾಶವನ್ನು ಸಂಪೂರ್ಣವಾಗಿ ಭಗವಂತ ನೀಡುವವನಿದ್ದಾನೆ. ಅದನ್ನು ಉಪಯೋಗಿಸಿಕೊಳ್ಳಿ, ತುಂಬ ಉತ್ತಮವಾಗಿರುತ್ತದೆ. ನಿಮ್ಮ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ಇತರರು ವಹಿಸುವುದರ ಜೊತೆಗೆ ನಿಮ್ಮ ಆತ್ಮೀಯ ಹಳೆಯ ಗೆಳೆಯರು ಸಹ ವಹಿಸುತ್ತಾರೆ. ಬುಧವಾರ ಮತ್ತು ಗುರುವಾರ ಸ್ವಲ್ಪ ಮಂಗಳಕರವಾದ ದಿನಗಳೆಂದೇ ಹೇಳುತ್ತಾ ಇಡೀ ವಾರ ನಿಮಗೆ ತುಂಬ ಅನುಕೂಲಕರವಾಗಿರುತ್ತದೆ. ನಿಮ್ಮ ಗುರಿಗಳನ್ನು ಕಚೇರಿಯಲ್ಲಿ ಮುಂದುವರಿಸಿದರೆ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಆದರೆ ವಿಶೇಷವಾಗಿ ಶನಿವಾರ ನೀವು ಮಕ್ಕಳೊಂದಿಗೆ ಸ್ವಲ್ಪ ಕೋಪಿಸಿಕೊಳ್ಳುವುದನ್ನು ಬಿಟ್ಟು ನಗು ನಗುತ್ತಾ ಮಕ್ಕಳೊಂದಿಗೆ ಕಾಲ ಕಳೆದರೆ ತುಂಬ ಉತ್ತಮವಾದ ವಾರ ನಿಮ್ಮದಾಗಲಿದೆ. ಅದರ ಜೊತೆಗೆ ಪರಿಹಾರವನ್ನು ನೋಡುವುದಾದರೆ, ನಿಮಗೆ ಹತ್ತಿರವಿರುವ ಮನೆ ಗುರುಗಳಿಗಾಗಲಿ ಅಥವಾ ಮನೆಯ ದೇವರಿಗಾಗಲಿ ಬಿಳಿಯ ಬಟ್ಟೆಯನ್ನು ದಾನ ಮಾಡಿ, ಅನುಕೂಲವಾದರೆ ಅನ್ನ ಸಂತರ್ಪಣೆಯನ್ನು ಮಾಡಿಸಿ ತುಂಬ ಅನುಕೂಲಕರವಾಗಿರುತ್ತದೆ. ಅಥವಾ ನಿಮ್ಮ ಊರಿನ ಗ್ರಾಮದ ಗುರುಗಳನ್ನು ಮನೆಗೆ ಕರೆಯಿಸಿ ಊಟ ಮಾಡಿಸಿ ಬಿಳಿಯ ವಸ್ತ್ರಗಳನ್ನು ದಾನ ಮಾಡಿ ತುಂಬ ಯಶಸ್ಸನ್ನು ತಾವು ಕಂಡುಕೊಳ್ಳುತ್ತೀರಿ. ಇನ್ನು ಪರಿಹಾರವನ್ನು ನೋಡುವುದರ ಜೊತೆಗೆ ಓಂ ಗಂ ಗಣಪತಯೇ ನಮಃ ಎನ್ನುವ ಮಂತ್ರವನ್ನು ಭಕ್ತಿ ಶ್ರದ್ಧೆಯಿಂದ ಪಠಣೆ ಮಾಡಿ ಹಸಿರು ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ನೋಡಿ 8 ಆಗಿರುತ್ತದೆ. ಉತ್ತಮವಾದ ದಿಕ್ಕೆಂದರೆ ದಕ್ಷಿಣ ದಿಕ್ಕೆಂದೇ ತಿಳಿಸಬಹುದು. ಮಂಗಳಕರವಾಗಲಿ.
ಇನ್ನು ತುಲಾ ರಾಶಿ ಮತ್ತು ತುಲಾ ಲಗ್ನದ ಕಡೆ ಗಮನವನ್ನು ಹರಿಸುವುದಾದರೆ, ನೀವು ವಿಶೇಷವಾಗಿ ವ್ಯವಹಾರದಲ್ಲಿ ವಿಶೇಷವಾಗಿ ಸವಾಲುಗಳನ್ನು ಈ ಹಿಂದೆ ಹೆದರಿಸಿರುತ್ತೀರಿ. ಈ ವಾರವು ಹೆದರಿಸುವ ಸಾಧ್ಯತೆ ಇದೆ. ಹೆದರಿಸಿದರೆ ಆ ವಿಷಯದಲ್ಲಿ ತಾವು ಹೆಚ್ಚಿನ ಪ್ರಮಾಣದಲ್ಲಿ ಜಯವನ್ನು ಗಳಿಸುತ್ತೀರಿ. ನಿಮ್ಮ ಮಹತ್ವಾಕಾಂಕ್ಷೆಗಳು ಹೆಚ್ಚಾಗಿ ರೂಪಿಸಿಕೊಳ್ಳುತ್ತೀರಿ. ಹೊಸದನ್ನು ಕಲಿಯುವ ಬಯಕೆ ಸಂಪೂರ್ಣವಾಗಿ ಮನಸ್ಸಿನಲ್ಲಿ ಜಾಗೃತವಾಗಿರುತ್ತದೆ. ಆಸ್ತಿ ಖರೀದಿಗೆ ಈ ವಾರ ತುಂಬ ಅನುಕೂಲಕರವಾಗಿದೆ. ಸಮಾಜದ ಮೇಲ್ವರ್ಗದ ಗುರು ಹಿರಿಯರಿಗೆ ನಿಮ್ಮ ಸ್ವಭಾವ ಹೆಚ್ಚುತ್ತದೆ ಅಥವಾ ಇಷ್ಟವಾಗುತ್ತದೆ. ನಿಮ್ಮ ಸಾಮರ್ಥ್ಯವನ್ನು ಗುರುತಿಸಿ ಅವರು ನಿಮ್ಮನ್ನು ಅಭಿವೃದ್ಧಿಗೊಳಿಸುವತ್ತ ಮಾರ್ಗದರ್ಶನವನ್ನು ನೀಡುವವರಿದ್ದಾರೆ. ನಿಮ್ಮ ವಿರೋಧಿಗಳು ನಿಮ್ಮನ್ನು ನೋಡಿ ಹೊಟ್ಟೆಯನ್ನು ಹುರಿದುಕೊಳ್ಳುವ ಸಾಧ್ಯತೆ ಹೆಚ್ಚಾಗಿದೆ. ಆ ವರ್ತನೆ ಅವರಿಗೆ ಬಿಟ್ಟು ಬಿಡಿ, ಅವರಿಂದ ದೂರವಿದ್ದರೆ ತುಂಬ ಉತ್ತಮ. ವಾರದ ದ್ವಿತೀಯಾರ್ಧವು ಹಣಕಾಸಿನ ದೃಷ್ಟಿಕೋನದಿಂದ ನಿಮಗೆ ತುಂಬ ಒಳ್ಳೆಯದಾಗುವ ಸಾಧ್ಯತೆ ಇದೆ. ನಿಮ್ಮ ದಿನಚರಿಯಲ್ಲಿ ಉತ್ತಮ ಬದಲಾವಣೆಗಳನ್ನು ಈ ವಾರದಲ್ಲಿ ತಾವು ಸಂತೋಷವಾಗಿ ಕಂಡುಕೊಳ್ಳುತ್ತೀರಿ. ಆದರೂ ಸಹ ಎಲ್ಲ ವಿಷಯಗಳನ್ನು ಸದುಪಯೋಗವಾಗಿ ಉಪಯುಕ್ತವಾದ ಒಂದು ವಿಚಾರದೊಂದಿಗೆ ಬಳಸಿಕೊಳ್ಳಿ, ಉತ್ತಮ ಮಾರ್ಗವೆಂದೇ ತಮಗೆ ತಿಳಿಸಬಹುದು. ಅದರ ಜೊತೆಗೆ ಪರಿಹಾರವನ್ನು ನೋಡುವುದಾದರೆ ಮಂಗಳವಾರ ಮತ್ತು ಶನಿವಾರ ಸ್ವಲ್ಪ ಸುಂದರಕಾಂಡವನ್ನು ಕೇಳುವುದಾಗಲಿ, ಬಂದರೆ ಪಠಣೆ ಮಾಡುವುದಾಗಲಿ ತುಂಬ ಉತ್ತಮ. ಇನ್ನು ಅದರ ಜೊತೆಗೆ ಓಂ ದುಂ ದುರ್ಗಾಯೈ ನಮಃ ಎನ್ನುವ ಮಂತ್ರವನ್ನು ಪಠಣೆ ಮಾಡಿ ನೋಡಿ. ಈ ವಾರದ ವರ್ಣ ಬಿಳಿಯದಾಗಿರುತ್ತದೆ. ಅದರ ಜೊತೆಗೆ 7 ಈ ವಾರದ ಶುಭ ಸಂಖ್ಯೆಯಾಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳಕರವಾಗಿರುತ್ತದೆ. ಇನ್ನು ವೃಶ್ಚಿಕ ರಾಶಿ ಮತ್ತು ವೃಶ್ಚಿಕ ಲಗ್ನದತ್ತ ಗಮನವನ್ನು ಹರಿಸುವುದಾದರೆ, ಹೊಸ ಸಾಧನೆಗಳನ್ನು ಸಾಧಿಸಲು ಏನಾದರೂ ಯೋಜನೆಗಳು ಹಾಕಿಕೊಂಡಿದ್ದರೆ ನಿಮ್ಮ ಹಾದಿ ಸಂಪೂರ್ಣವಾಗಿ ಗುರು ಹಿರಿಯರ ಆಶೀರ್ವಾದದಿಂದ, ನಿಮ್ಮ ಮನೆದೇವರ ಕೃಪೆಯಿಂದ ಅತ್ಯಂತ ಸುಗಮವಾಗಿ ಸಾಗುವ ಸಾಧ್ಯತೆ ಹೆಚ್ಚಾಗಿದೆ. ನೀವು ವ್ಯವಹಾರದಲ್ಲಿ ಉತ್ತಮವಾಗಿ ಕಾರ್ಯವನ್ನು ನಿರ್ವಹಿಸುವಲ್ಲಿ ಆಲೋಚನೆಯನ್ನು ಮಾಡಿರುತ್ತೀರಿ. ಆ ಕಾರ್ಯವನ್ನು ಉತ್ತಮವಾಗಿ ನಿರ್ವಹಿಸುತ್ತೀರಿಯೂ ಸಹ. ಮೇಲಾಧಿಕಾರಿಗಳೊಂದಿಗೆ ಉತ್ತಮ ಪ್ರಶಂಸೆಗೆ ತಾವುಗಳು ಒಳಗಾಗುತ್ತೀರಿ. ಅದೃಷ್ಟವು ಸಂಪೂರ್ಣವಾಗಿ ನಿಮ್ಮನ್ನು ಬೆಂಬಲಿಸುವ ಸಾಧ್ಯತೆ ಹೆಚ್ಚಾಗಿದೆ. ಕಲಾಕ್ಷೇತ್ರಕ್ಕೆ ಸಂಬಂಧಿಸಿದ ಜನರು ಉತ್ತಮ ಕಲೆಯನ್ನು ಪ್ರದರ್ಶಿಸಲು ಈ ವಾರ ಸಂಪೂರ್ಣ ಅವಕಾಶಗಳನ್ನು ಹೊಂದುತ್ತಾರೆ. ಸ್ನೇಹಿತರೊಂದಿಗೆ ಉತ್ತಮ ಸಮಯವನ್ನು ತಾವು ಕಳೆಯುತ್ತೀರಿ. ನಿಮ್ಮ ಮೇಲಾಧಿಕಾರಿಯ ವರ್ತನೆ ನಿಮಗೆ ತುಂಬ ಒಳ್ಳೆಯದೆಂದೇ ಹಿಡಿಸುತ್ತದೆ. ಪ್ರೇಮ ಮತ್ತು ಪ್ರೀತಿ ವಿಚಾರವಾಗಿ ಹೋಗುತ್ತಿದ್ದ ವಿದ್ಯಾರ್ಥಿಗಳಿಗೆ ಈ ವಾರ ಸ್ವಲ್ಪ ಅಹಿತಕರವೆಂದೇ ತಿಳಿಸುತ್ತಾ ತುಂಬ ರೊಮ್ಯಾಂಟಿಕ್ ಆದ ಜೀವನವನ್ನು ತಾವು ಅನುಭವಿಸುವ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ಧಾರ್ಮಿಕ ಕಾರ್ಯಗಳಲ್ಲಿ ಮನಸ್ಸನ್ನು ತೊಡಗಿಸಿದರೆ ತುಂಬ ಉತ್ತಮವಾಗಿರುತ್ತದೆ. ಮಾನಸಿಕವಾಗಿ ಸಾಕಷ್ಟು ನಿರಾಳತೆಯನ್ನು ತಾವು ಈ ವಾರ ಪೂರ್ತಿ ಅನುಭವಿಸುವ ಯೋಗ ನಿಮ್ಮದಾಗಲಿದೆ. ಅದರ ಜೊತೆಗೆ ತಾವು ಪರಿಹಾರವನ್ನು ನೋಡುವುದಾದರೆ ನಿಮ್ಮ ಆಸುಪಾಸಿನಲ್ಲಿರುವ ಬೀದಿ ನಾಯಿಗಳಿಗೆ ಗೋಧಿಯ ರೊಟ್ಟಿಯನ್ನಾಗಲಿ ಅಥವಾ ಬೇಕರಿಯಲ್ಲಿ ಸಿಗುವ ಬ್ರೆಡ್ಡನ್ನಾಗಲಿ ತಿನ್ನಿಸಿದರೆ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರ ಜೊತೆಗೆ ಓಂ ಹಂ ಹನುಮತೇ ನಮಃ ಎನ್ನುವ ಭಕ್ತಿ ಶ್ರದ್ಧೆಯಿಂದ ಆ ಮಂತ್ರವನ್ನು ಪಠಣೆ ಮಾಡಿ. ಈ ವಾರದ ಬಣ್ಣ ಕೆಂಪಾಗಿರುತ್ತದೆ. ನೋಡಿ, ಈ ವಾರದ ಶುಭ ಸಂಖ್ಯೆ 8 ಆಗಿದ್ದು ಪೂರ್ವ ಮತ್ತು ಉತ್ತರ ದಿಕ್ಕಿನ ಪ್ರಯಾಣವಂತೂ ಅತ್ಯಂತ ಮಂಗಳದಾಯಕವಾಗಿರುತ್ತದೆ.
ಇನ್ನು ಧನಸ್ಸು ರಾಶಿ ಮತ್ತು ಧನಸ್ಸು ಲಗ್ನದ ಕಡೆ ಗಮನವನ್ನು ಹರಿಸುವುದಾದರೆ, ನಿಮ್ಮ ವಿಶೇಷವಾದ ಗಮನವನ್ನು ನಿಮ್ಮ ಗುರಿಗಳ ಕಡೆ ಇಟ್ಟುಕೊಳ್ಳುತ್ತೀರಿ. ನಿಮ್ಮ ಆದರ್ಶ ನಡವಳಿಕೆಯು ಎಲ್ಲರಿಗೂ ಇಷ್ಟವಾಗುತ್ತದೆ ಮತ್ತು ಎಲ್ಲರೂ ನಿಮ್ಮನ್ನು ಪ್ರಶಂಸೆಗೆ ಈಡು ಮಾಡುತ್ತಾರೆ. ಹೊಸ ತಂತ್ರಜ್ಞಾನದತ್ತ ತಾವುಗಳು ಆಕರ್ಷಿತರಾಗಿರುತ್ತೀರಿ. ನಿಮ್ಮ ಆರೋಗ್ಯವು ತುಂಬ ಚೆನ್ನಾಗಿಟ್ಟುಕೊಳ್ಳಲು ಪ್ರಯತ್ನಿಸುತ್ತೀರಿ. ಹೊರಗಡೆ ತಿಂಡಿಯನ್ನು ಈ ವಾರ ಪೂರ್ತಿ ಬಿಟ್ಟು ಬಿಡಿ, ತುಂಬ ಒಳ್ಳೆಯದಾಗುತ್ತದೆ. ಅದರ ಜೊತೆಗೆ ವಿರೋಧಿಗಳು ಸಹ ನಿಮ್ಮೊಂದಿಗೆ ಚೆನ್ನಾಗಿ ವರ್ತಿಸುತ್ತಾರೆ. ಅವರು ಮಕ್ಕಳ ಜೊತೆಗೆ ಮಕ್ಕಳ ವಿದ್ಯಾಭ್ಯಾಸಕ್ಕಿದ್ದ ಅಡೆತಡೆಗಳು ಸಂಪೂರ್ಣ ವಾರದ ಕುಟುಂಬದಲ್ಲಿ ಈ ವಾರ ಸಂಪೂರ್ಣ ಮಂಗಳದಾಯಕವಾದ ಒಂದು ವಾತಾವರಣ ಸೃಷ್ಟಿಯಾಗುವುದಿದೆ. ಹೊಸ ವ್ಯವಹಾರಕ್ಕೆ ಸಂಬಂಧಿಸಿದ ವಿಚಾರಗಳು ಮನಸ್ಸಿಗೆ ತುಂಬ ಹತ್ತಿರವಾಗುವ ಸಾಧ್ಯತೆ ಹೆಚ್ಚಾಗಿದೆ. ಮಕ್ಕಳು ತಮ್ಮ ತಂದೆಯ ಒಂದು ಆಶೀರ್ವಾದವನ್ನು ಪಡೆದು ಬಹಳಷ್ಟು ಕಲಿಯಲು ಪ್ರಯತ್ನಿಸುತ್ತಾರೆ. ಹೊಸ ಸಂಪರ್ಕಗಳು ಎಲ್ಲ ಕಡೆ ಬೆಳೆಯುತ್ತವೆ. ಎಲ್ಲ ಕೆಲಸಗಳು ಸುವ್ಯವಸ್ಥಿತವಾಗಿ ನಡೆಯುವ ಸಾಧ್ಯತೆ ಹೆಚ್ಚಾಗಿದೆ. ವಾರದ ಆರಂಭವಂತೂ ತುಂಬ ಮಂಗಳದಾಯಕರವಾಗಿ ಇರುತ್ತದೆ. ಅದರ ಜೊತೆಗೆ ಗುರುವಾರ ಮತ್ತು ಶುಕ್ರವಾರ ಸ್ವಲ್ಪ ದುರ್ಬಲವಾಗಿರುವುದರಿಂದ ನಗುಮುಖದಿಂದ ನಿಮ್ಮ ಎಲ್ಲ ಕೆಲಸಗಳನ್ನು ಗುರು ಹಿರಿಯರ ಆಶೀರ್ವಾದದಿಂದ ಮುಂದುವರೆದರಂತೂ ತುಂಬ ಸದ್ಗುಣದಿಂದ ತಾವು ಉತ್ತಮವಾದ ಫಲಿತಾಂಶಗಳನ್ನು ಕಂಡುಕೊಳ್ಳುತ್ತೀರಿ. ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಪ್ರತಿನಿತ್ಯ ಗಣಪತಿಯನ್ನು ಸ್ಮರಿಸಿ ಅಥವಾ ಗಣಪತಿಯ ಅಥರ್ವ ಶೀರ್ಷವಾಗಲಿ, ಗಣಪತಿಯ ಸೂಕ್ತವಾಗಲಿ ಅಥವಾ ಗಣಪತಿಯ ಸಹಸ್ರನಾಮವನ್ನು ಕೇಳುವುದರಿಂದ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರ ಜೊತೆಗೆ ಓಂ ನಮೋ ನಾರಾಯಣಾಯ ಎನ್ನುವ ಮಂತ್ರವನ್ನು ಶ್ರದ್ಧೆಯಿಂದ ಪಠಣೆ ಮಾಡಿ. ಈ ವಾರದ ಬಣ್ಣ ಹಳದಿಯದ್ದಾಗಿದ್ದು ಈ ವಾರದ ಶುಭ ಸಂಖ್ಯೆ 12 ಆಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ಮಂಗಳದಾಯಕವಾಗಿರುತ್ತದೆ. ಇನ್ನು ಮಕರ ರಾಶಿ ಮತ್ತು ಮಕರ ಲಗ್ನದತ್ತ ಗಮನವನ್ನು ಹರಿಸುವುದಾದರೆ ಈ ವಾರ ನಿಮ್ಮ ಪ್ರಗತಿಯಿಂದ ಸ್ವಲ್ಪ ಅತೃಪ್ತಿ ಹೊಂದುವ ಸಾಧ್ಯತೆ ಇದೆ. ಆದರೆ ಈಗ ನೀವು ನಿಮ್ಮ ಕಾರ್ಯಕ್ಷೇತ್ರವನ್ನು ಪುನರಾರಂಭಿಸಿ ಸುಧಾರಿಸಿಕೊಳ್ಳುವಲ್ಲಿ ಯತ್ನಿಸುತ್ತೀರಿ. ನಿಮ್ಮ ಎಲ್ಲ ಜವಾಬ್ದಾರಿಗಳಿಗೆ ನೀವು ನಿಷ್ಠರಾಗಿರುತ್ತೀರಿ. ಗುರಿಗಳನ್ನು ಮಾಡುವ ಮೂಲಕ, ಅಂದರೆ ಅಂದುಕೊಂಡಿರುವ ನೀವು ಮುಟ್ಟುವ ಗುರಿಗಳು ನಿಮಗೆ ಈ ವಾರ ಯಶಸ್ಸನ್ನು ತಂದುಕೊಡುತ್ತವೆ. ಅಪೂರ್ಣವಾದ ಕಾರ್ಯಗಳೇ ಇಲ್ಲ ಎನ್ನುವಂತೆ ಸಂಪೂರ್ಣ ಕೆಲಸಗಳನ್ನು ಕಾರ್ಯಗತವಾಗಿ ಮಾಡಿಕೊಳ್ಳುತ್ತೀರಿ. ಈ ವಾರ ಸ್ತ್ರೀಯರಿಗೆ ತುಂಬ ಒಳ್ಳೆಯದಾಗುವ ಯೋಗ ನಿಮ್ಮದಾಗಲಿದೆ. ಮಹಿಳೆಯರಿಗೆ ತುಂಬ ಉತ್ತಮವಾದ ಆರೋಗ್ಯ ದೊರೆಯುವ ಸಾಧ್ಯತೆ ಹೆಚ್ಚಾಗಿದೆ. ಇಂದು ನೀವು ಹೊಸ ಅನುಭವಗಳನ್ನು ಸಹ ಪಡೆಯುತ್ತೀರಿ. ನೀವು ಹೊಸ ವ್ಯವಹಾರಕ್ಕಾಗಿ ಯೋಚಿಸುತ್ತಿದ್ದರೆ ತುಂಬ ಉತ್ತಮವಾದ ವಾರ ನಿಮ್ಮದಾಗಲಿದೆ. ಇನ್ನು ಮಾರ್ಕೆಟಿಂಗ್ ಸಂಬಂಧಿಸಿದಂತೆ ವ್ಯವಹಾರಸ್ಥರಿಗೆ ತುಂಬ ಉತ್ತಮವಾದ ಲಾಭವನ್ನು ಕಂಡುಕೊಳ್ಳುತ್ತೀರಿ. ಇನ್ನುಳಿದ ಸಂಬಂಧಿತ ವ್ಯವಹಾರ ವ್ಯಾಪಾರ ಮಾಡುವವರಿಗೆ ಈ ವಾರ ತುಂಬ ಲಾಭದಾಯಕ ವಾರವೆಂದೇ ಹೇಳಬಹುದು. ಉತ್ತಮ ಫಲಿತಾಂಶಗಳನ್ನು ಪಡೆದು ಉತ್ತಮ ಲಾಭವನ್ನು ಸಹ ಗಳಿಸುವಲ್ಲಿ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ಅದರ ಜೊತೆಗೆ ವಾರದ ಆರಂಭವು ನಿಮಗೆ ಹೆಚ್ಚಿನ ಹೊಸ ಹೊಸ ಬಾಗಿಲುಗಳನ್ನು ತೆಗೆದು ಸ್ವಾಗತಿಸುವತ್ತ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ಭಾನುವಾರ ಮತ್ತು ಶನಿವಾರ ಹೊಸ ಕಾಮಗಾರಿ ಆರಂಭಿಸಲು ಸ್ವಲ್ಪ ಸಾಧಾರಣವಿರುವುದರಿಂದ ಉಳಿದ ವಾರಗಳಲ್ಲಿ ಮಾಡಿಕೊಂಡರೆ ತಾವು ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ಗುರು ಹಿರಿಯರ ಆಶೀರ್ವಾದವನ್ನು ತಪ್ಪದೇ ಪಡೆಯಿರಿ. ತುಂಬ ಉತ್ತಮವಾದ ಜೀವನ ನಿಮ್ಮದಾಗುತ್ತದೆ. ಅದರ ಜೊತೆಗೆ ಪರಿಹಾರವನ್ನು ನೋಡುವುದಾದರೆ ಪ್ರತಿದಿನ ಬೆಳಗ್ಗೆ ಶಿವಸಹಸ್ರನಾಮವನ್ನು ಪಠಣೆ ಮಾಡಿ ಅಥವಾ ನಮಕ ಚಮಕವನ್ನು ನಿಮಗೆ ಗೊತ್ತಿರುವವರ ಕಡೆಯಿಂದ ಮನೆಯಲ್ಲಿ ಕರೆದು ಓದಿಸಿದರೆ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರ ಜೊತೆಗೆ ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಶ್ರದ್ಧೆಯಿಂದ ಪಠಣೆ ಮಾಡಿ. ಆಕಾಶದ ನೀಲಿವರ್ಣವಂತೂ ಸಂಪೂರ್ಣವಾಗಿ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 11 ಆಗಿದ್ದು ದಕ್ಷಿಣ ದಿಕ್ಕಿನ ಪ್ರಯಾಣವಂತೂ ನಿಮಗೆ ಮಂಗಳವನ್ನುಂಟು ಮಾಡುತ್ತದೆ. ಇನ್ನು ಕುಂಭ ರಾಶಿ ಮತ್ತು ಕುಂಭ ಲಗ್ನದತ್ತೆ ಗಮನವನ್ನು ಹರಿಸುವುದಾದರೆ ವಾರದ ಆರಂಭವು ಸ್ವಲ್ಪ ಸಾಧಾರಣದಿಂದ ಪ್ರಾರಂಭವಾಗಿ ಆರ್ಥಿಕ ಲಾಭಕ್ಕಾಗಿ ನೀವು ಉತ್ತಮ ಅವಕಾಶಗಳನ್ನು ಪಡೆಯುತ್ತೀರಿ. ಆಮದು ಮತ್ತು ರಫ್ತು ಮಾಡುವ ಮಾರುಕಟ್ಟೆಯನ್ನು ಹೊಂದಿರುವ ವ್ಯವಸ್ಥೆ ಹೊಂದಿರುವ ವ್ಯಾಪಾರಸ್ಥರು ಹೆಚ್ಚಿನ ಆರ್ಥಿಕ ಲಾಭವನ್ನು ಈ ವಾರದಲ್ಲಿ ಗಳಿಸುವ ಸಾಧ್ಯತೆ ಹೆಚ್ಚಾಗಿದೆ. ಆದರೂ ಯುವಕರಿಗೆ ದೊಡ್ಡ ಕಂಪನಿಗಳಿಂದ ಸಂದರ್ಶನ ಬರುವ ಸಾಧ್ಯತೆ ಹೆಚ್ಚಾಗಿದೆ. ಹಿರಿಯರ ಆಶೀರ್ವಾದವನ್ನು ತೆಗೆದುಕೊಂಡು ತಾವು ಮುಂದುವರೆದರೆ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಅನುಕೂಲಕರವಾದ ಉದ್ಯೋಗ ದೊರೆಯುವ ಸಾಧ್ಯತೆ ಹೆಚ್ಚಾಗಿದೆ. ನಿಶ್ಚಯವಾಗುವ ಸಂಭವವು ಹೆಚ್ಚಿದೆ. ನಿಮ್ಮ ಸಂಗಾತಿಯ ಬಗ್ಗೆ ನಿಮಗೆ ಉತ್ತಮ ಬೆಂಬಲವು ಕುಟುಂಬದವರೆಲ್ಲರೂ ನೀಡುತ್ತಾರೆ. ಉತ್ತಮವಾದ ವಾತಾವರಣವನ್ನು ಮನೆಯಲ್ಲಿ ಸೃಷ್ಟಿ ಮಾಡಿಕೊಳ್ಳುತ್ತೀರಿ. ಕೊನೆಯಲ್ಲಿ ನೀವು ಪ್ರವಾಸಕ್ಕೆ ಹೋಗುವ ಸಾಧ್ಯತೆಯು ಗುರು ಹಿರಿಯರ ಆಶೀರ್ವಾದದಿಂದ ಮುಂದುವರಿಯುವ ಸಾಧ್ಯತೆ ಹೆಚ್ಚಾಗಿದೆ. ಇನ್ನು ಹೆಚ್ಚಿನ ಒಂದು ವಿಷಯವನ್ನು ನೋಡುವುದಾದರೆ ವಿದ್ಯಾರ್ಥಿಗಳು ತಮ್ಮ ತಮ್ಮ ಜ್ಞಾನ ಮತ್ತು ಕೌಶಲ್ಯಗಳನ್ನು ಉತ್ತಮೋತ್ತಮವಾಗಿ ಅಭಿವೃದ್ಧಿಗೊಳಿಸುವಲ್ಲಿ ಯಶಸ್ಸನ್ನು ಕಂಡುಕೊಳ್ಳುತ್ತಾರೆ. ಆದರೂ ಸಹ ತಮ್ಮ ತಮ್ಮ ಹೊಸ ಹೊಸ ನಿಟ್ಟಿನಲ್ಲಿ ವಿಶೇಷವಾದ ಒಂದು ವಿದ್ಯಾಭ್ಯಾಸದ ಕಡೆ ವಿದ್ಯಾರ್ಥಿಗಳು ಗಮನವನ್ನು ಹರಿಸುವಲ್ಲಿ ಪ್ರಯತ್ನಿಸುತ್ತಿರುತ್ತಾರೆ. ಅದರ ಜೊತೆಗೆ ಮಕ್ಕಳ ಬಗ್ಗೆ ಸ್ವಲ್ಪ ಹೆಚ್ಚಾಗಿ ಗಮನವನ್ನು ಹರಿಸಿದರೆ ಹಿರಿಯರು ತುಂಬ ಉತ್ತಮ. ಅದರ ಜೊತೆಗೆ ಪರಿಹಾರವನ್ನು ನೋಡುವುದಾದರೆ ವಿಷ್ಣುವಿನ ಮುಂದೆ ಅಂದರೆ ನಾರಾಯಣನ ಮುಂದೆ ಆಗಲಿ ಅಥವಾ ನಿಮ್ಮ ಮನೆಯ ದೇವರ ಮುಂದೆ ಆಗಲಿ ತುಪ್ಪದ ದೀಪವನ್ನು ವಾರಪೂರ್ತಿ ಹಚ್ಚಿ ಅದರ ಜೊತೆಗೆ ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಆ ದೀಪವನ್ನು ನೋಡುತ್ತಾ ಪ್ರತಿದಿನ 11 ಬಾರಿ ಜಪಿಸಿದರೆ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ಕುಟುಂಬದವರೆಲ್ಲರೂ ಕಂಡುಕೊಳ್ಳುತ್ತೀರಿ. ಆಕಾಶದ ನೀಲಿವರ್ಣ ಸಂಪೂರ್ಣವಾಗಿ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 11 ಆಗಿದ್ದು ತಾವುಗಳೆಲ್ಲರೂ ಪಶ್ಚಿಮದ ದಿಕ್ಕಿನ ಪ್ರಯಾಣ ಮಾಡುವುದರಿಂದ ಉತ್ತಮ ಫಲಿತಾಂಶಗಳನ್ನು ಕಂಡುಕೊಳ್ಳುತ್ತೀರಿ. ಇನ್ನು ಮೀನರಾಶಿ ಮತ್ತು ಮೀನ ಲಗ್ನದ ಕಡೆ ಗಮನವನ್ನು ಹರಿಸುವುದಾದರೆ ವಿಶೇಷವಾಗಿ ಬುದ್ಧಿವಂತರು ತಾವಾಗಿದ್ದು ನಿಮ್ಮ ಎಲ್ಲ ಕೆಲಸಗಳು ನೆರವೇರುವ ಸಾಧ್ಯತೆ ನಿಮ್ಮದಾಗಲಿದೆ. ಈ ವಾರ ನಿಮ್ಮ ನಿರೀಕ್ಷೆಗಳಿಗೆ ತಕ್ಕಂತೆ ಸಂಪೂರ್ಣವಾಗಿ ವಾರ ಅನುಕೂಲಕರವಾಗಿದೆ. ನೀವು ಅಭಿವೃದ್ಧಿಯ ಪಥದತ್ತ ಮುಂದುವರಿಯುವಲ್ಲಿ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ಮಕ್ಕಳ ವೃತ್ತಿಯಲ್ಲಿ ಸ್ವಲ್ಪ ಅಡೆತಡೆಗಳು ಕುಟುಂಬದಲ್ಲಿ ದೂರವಾಗುವ ಸಾಧ್ಯತೆ ಇದೆ. ವಿದೇಶದಲ್ಲಿ ಶಿಕ್ಷಣ ಪಡೆಯುವವರಿಗೆ ಉದ್ಯೋಗಾವಕಾಶಗಳು ವಿಶೇಷವಾಗಿ ಹರಸಿ ಬರಲಿವೆ. ನಿರುದ್ಯೋಗಿಗಳಿಗೆ ಉದ್ಯೋಗ ದೊರೆಯುವ ವಾರ ನಿಮ್ಮದಾಗಲಿದೆ. ನಿಮ್ಮ ಆದಾಯವೂ ಸಹ ಸಂಪೂರ್ಣ ಕುಟುಂಬದೊಂದಿಗೆ ಹೆಚ್ಚಾಗುವ ಸಾಧ್ಯತೆ ಇದೆ. ನಿಮಗೆ ಸಾಕಷ್ಟು ಸಹಾಯ ಗುರು ಹಿರಿಯರ ಜೊತೆಗೆ ಹಳೆಯ ಸ್ನೇಹಿತರು ಮಾಡುವವರಿದ್ದಾರೆ.
ನೀವು ಶಿಸ್ತನ್ನು ಅನುಸರಿಸುವ ವಿದ್ಯಾರ್ಥಿಗಳು ಅಥವಾ ಹಿರಿಯರಾಗಿದ್ದು ನಿಮ್ಮ ಸಾಮರ್ಥ್ಯವನ್ನು ಚೆನ್ನಾಗಿ ಕುಟುಂಬದೊಂದಿಗೆ ಅಥವಾ ವ್ಯವಹಾರದಲ್ಲಿ ಬಳಸಿಕೊಳ್ಳಿ. ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ನಿಮ್ಮ ಆಲೋಚನೆಗಳನ್ನು ಸ್ನೇಹಿತರೊಂದಿಗೆ ಹಂಚಿಕೊಂಡರಂತೂ ತುಂಬ ವಿಶೇಷವಾದ ಲಾಭವನ್ನು ತಾವು ಕಂಡುಕೊಳ್ಳುತ್ತೀರಿ. ವಾರವು ನಿಮಗೆ ತುಂಬ ಅನುಕೂಲಕರವಾಗಿರುತ್ತದೆ. ವಾರದಲ್ಲಿಯೇ ಅತ್ಯಂತ ಅನಿರೀಕ್ಷಿತವಾಗಿರತಕ್ಕಂಥ ಕೆಲಸಗಳು ನಿರೀಕ್ಷಿತ ರೂಪದಲ್ಲಿ ನಿಮಗೆ ಹೊಳೆಯಂತೆ ಹರಿದು ಬರುವ ಸಾಧ್ಯತೆ ಹೆಚ್ಚಾಗಿದೆ. ಬುಧವಾರವು ಸ್ವಲ್ಪ ಉದ್ವಿಗ್ನ ಪರಿಸ್ಥಿತಿ ಇರುವುದರಿಂದ ಸ್ವಲ್ಪ ಶಾಂತತೆಯನ್ನು ವಹಿಸಿ ಉತ್ತಮವಾದ ಆಲೋಚನೆಯಿಂದ ಮುಂದುವರೆದರೆ ತುಂಬ ಉತ್ತಮವೆಂದು ಹೇಳಬಹುದು. ಪರಿಹಾರವನ್ನು ನೋಡುವುದಾದರೆ ನಿಮ್ಮ ಹತ್ತಿರವಿರುವ ನಾಟಿ ಹಸುವಿಗೆ ಅನುಕೂಲಕರವಾದ ಒಂದು ಹಸಿರು ಹುಲ್ಲನ್ನು ತಿನ್ನಿಸಿ ಆ ಹಸುವಿಗೆ ಹಿಂದೆ ತದನಂತರ ಮುಂದೆ ನಮಸ್ಕರಿಸಿದರೆ ತುಂಬ ಉತ್ತಮ ಫಲಿತಾಂಶಗಳನ್ನು ವಾರಪೂರ್ತಿ ಕಂಡುಕೊಳ್ಳುತ್ತೀರಿ. ಅದರ ಜೊತೆಗೆ ಓಂ ನಮೋ ನಾರಾಯಣಾಯ ಎನ್ನುವ ಮಂತ್ರವನ್ನು ಶ್ರದ್ಧೆಯಿಂದ ಪಠಣೆ ಮಾಡಿ. ಈ ವಾರ 12 ಸಂಖ್ಯೆ ಶುಭವಾಗಿ ಆಗಿ ಬರುತ್ತದೆ. ಉತ್ತರ ದಿಕ್ಕಿನ ಪ್ರಯಾಣವಂತೂ ನಿಮಗೆ ಸನ್ಮಂಗಳವನ್ನುಂಟು ಮಾಡುತ್ತದೆ. ತಪ್ಪದೆ ಇಲ್ಲಿಯವರೆಗೂ ಸಬ್ಸ್ಕ್ರೈಬ್ ಆಗದೇ ಇರುವವರು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ ಎಂದು ತಮ್ಮೆಲ್ಲರಲ್ಲಿ ಪ್ರೀತಿಯಿಂದ ತಿಳಿಸುತ್ತಾ ಬನ್ನಿ. ಮಂಗಳಂ ಕೌಶಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ. ನಮಸ್ಕಾರ.